ವೀಕ್ಷಕರೇ, ಈ ನಾಗಾ ಸಾಧುಗಳ ಬಗ್ಗೆ ಗೊತ್ತಿಲ್ಲದೆ ಇರುವಂಥ ಸಂಗತಿಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ತಿಳ್ಕೊಳ್ಳೋಣ. ಪ್ರಯಾಗ್ರಾಜ್ನಲ್ಲಿ ಆರಂಭವಾಗಿರೋ ಮಹಾಕುಂಭಮೇಳಕ್ಕೆ ಲೆಕ್ಕವಿಲ್ಲದಷ್ಟು ನಾಗಾ ಸಾಧುಗಳು ಬಂದಿದ್ದಾರೆ. ಕುಂಭಮೇಳದಲ್ಲಿ ಮಾತ್ರ ಕಾಣಿಸಿಕೊಳ್ಳೋ ಈ ನಾಗಾ ಸಾಧುಗಳು ಇದುವರೆಗೂ ಎಲ್ಲಿದ್ರು? ಇವರು ನಾಗಾ ಸಾಧುಗಳಾಗಿ ಬದಲಾಗಿದ್ದಾದರೂ ಹೇಗೆ? ನಾಗಾ ಸಾಧುಗಳಲ್ಲಿ ಎಷ್ಟು ವಿಧವಾದ ಗುಂಪು ಇದೆ ಮತ್ತು ಅವರು ನಾಲ್ಕು ಶಾಹಿ ಸ್ನಾನದಲ್ಲಿ ಎಲ್ಲೆಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ ಅನ್ನೋ ಕುರಿತು ಸ್ವಲ್ಪ ಮಾಹಿತಿ ಇಲ್ಲಿದೆ. ಯಾರಲ್ಲಿ ತನ್ನನ್ನು ತಾನೇ ಕಳೆದುಕೊಳ್ಳಬೇಕು ಎಂಬ ಆಲೋಚನೆ ಉಂಟಾಗುತ್ತೆ ಮತ್ತು ತನ್ನನ್ನು ತಾನು ದೇವರ ಜೊತೆ ಕಲ್ಪಿಸಿಕೊಳ್ಳುತ್ತಾನೆ ಅಂಥವ ವ್ಯಕ್ತಿ ನಾಗಸಾಧುಗಳಾಗ್ತಾರೆ. ನಾಗಸಾಧುಗಳಾಗಬೇಕು ಅಂತ ಅಂದರೆ ಕಠಿಣ ವ್ರತಾಚರಣೆಗಳ ನಿಯಮಗಳೂ ಸಹ ಇರುತ್ತೆ. ಇಂತಹ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಅಂತಹ ವ್ಯಕ್ತಿಗಳನ್ನು ನಾಗಸಾಧುಗಳಾಗಿ ದೀಕ್ಷೆ ಪಡೆಯಲು ಸಾಧ್ಯ. ನಾಗಸಾಧು ಅನ್ನೋ ಪರಂಪರೆ ಯಾವಾಗ ಆರಂಭವಾಯಿತು ಅನ್ನೋ ಪ್ರಶ್ನೆ ಮೂಡ್ಬೋದು. ನಾಗ ಎಂಬ ಪದ ಸಂಸ್ಕೃತದ ನಗ್ ಎಂಬ ಪದದಿಂದ ಬಂದಿದ್ದು, ಸಂಸ್ಕೃತದಲ್ಲಿ ನಗ್ ಎಂದರೆ ಪರ್ವತ. ಪರ್ವತ ಅಥವಾ ಪರ್ವತದ ಗುಹೆಯಲ್ಲಿ ವಾಸವಾಗುವ ಸನ್ಯಾಸಿಗಳೇ ಈ ನಾಗಾ ಸಾಧುಗಳು. ಒಂಬತ್ತನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯ ಅವರಿಂದ ಈ ಪರಂಪರೆ ಆರಂಭವಾಯಿತು. ಶಂಕರಾಚಾರ್ಯರು ಸ್ಥಾಪಿಸಿದ ದಶನಾಮಿ ಸಂಪ್ರದಾಯದ ಭಾಗವೇ ಈ ನಾಗಾ ಸಾಧುಗಳು. ದಶನಾಮಿ ಎಂಬುದು ಒಂದು ಸನ್ಯಾಸ ಮಠ ಪಂಕ್ತಿಯಾಗಿದ್ದು, ಇದು ಹತ್ತು ಉಪಶಾಖೆಯನ್ನು ಹೊಂದಿದೆ. ಇದರಲ್ಲಿ ನಾಗಾ ಸಾಧುಗಳು ಸಾಮಾನ್ಯವಾಗಿ ಗಿರಿ, ಪುರಿ ಮತ್ತು ಭಾರತಿ ಎಂಬ ಉಪಶಾಖೆಯಲ್ಲಿ ಸೇರಿದ ಸನ್ಯಾಸಿಗಳಾಗಿದ್ದಾರೆ. ನಾಗಾ ಸಾಧುಗಳಲ್ಲಿ ಎರಡು ವಿಭಾಗವಿದ್ದು, ಒಂದು ಶಸ್ತ್ರಧಾರಿ ನಾಗಾ ಸಾಧು ಎಂದು ಕರೆಯಲ್ಪಡುತ್ತಿದ್ದು, ಇವರು ಯುದ್ಧ ಕಲೆಗಳಲ್ಲಿ ಪರಿಣಿತಿಯನ್ನು ಪಡೆದುಕೊಂಡು ಕೈನಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ತಿರುಗಾಡ್ತಾ ಇರ್ತಾರೆ. ಮತ್ತೊಂದು ವಿಭಾಗ ಶಾಸ್ತ್ರಧಾರಿ ನಾಗಾ ಸಾಧು. ಇವರು ಶಾಸ್ತ್ರಗಳ ಅಧ್ಯಯನ ಮಾಡಿಕೊಂಡು ಜ್ಞಾನದ ಕೋಲನ್ನು ಹಿಡಿದುಕೊಂಡು ತಿರುಗಾಡ್ತಾ ಇರ್ತಾರೆ. ಈ ಶಸ್ತ್ರಧಾರಿ ನಾಗಾ ಸಾಧುಗಳು ಮೊದಲು ಪರಿಚಯಿಸಿದ್ದು ಶೃಂಗೇರಿ ಮಠ ಎಂಬ ಇತಿಹಾಸ ಇದೆ. ಆದರೂ ಅದಕ್ಕೆ ಸರಿಯಾಗಿ ಪುರಾವೆಗಳು ಸಿಕ್ಕಿಲ್ಲ. ಆರಂಭದಲ್ಲಿ ಶಸ್ತ್ರನಾಗ ತಂಡದಲ್ಲಿ ಕ್ಷತ್ರಿಯರನ್ನು ಮಾತ್ರ ಸೇರಿಸಲಾಗುತ್ತಾ ಇತ್ತು. ಬಳಿಕ ಅದರಿಂದ ಜಾತಿ ಭೇದವನ್ನು ಅಳಿಸಲಾಗಿತ್ತು ಎಂದು ಹೇಳಲಾಗುತ್ತೆ. ಈ ನಾಗಾ ಸಾಧುಗಳಾಗುವಂಥ ಕ್ರಮ ಆದರೂ ಹೇಗೆ ಅನ್ನೋ ಪ್ರಶ್ನೆ ಕೂಡ ಮೂಡ್ಬೋದು.
ನಾಗಾ ಸಾಧು ನಾಗಾ ಸಾಧು ಆಗಬೇಕು ಅಂತ ಅಂದರೆ ಮೂರು ಹಂತಗಳ ಕಠಿಣ ಪರೀಕ್ಷೆಯನ್ನು ದಾಟಬೇಕಾಗುತ್ತೆ. ಮೊದಲ ಹಂತ ದಾಟಿದವನು ಮಹಾಪುರುಷ್, ಎರಡನೇ ಹಂತ ದಾಟಿದವನು ಅವಧೂತ್ ಹಾಗೂ ಮೂರನೇ ಹಂತ ದಾಟಿದವನು ದಿಗಂಬರ್ ಆಗಿ ಬಳಿಕ ನಾಗಾ ಸಾಧು ಎನಿಸಿಕೊಳ್ಳುತ್ತಾನೆ. ಸಾಮಾನ್ಯವಾಗಿ ಹದಿನೇಳರಿಂದ ಹತ್ತೊಂಬತ್ತು ವರ್ಷದ ಯುವಕರಿಗೆ ಮಾತ್ರ ಈ ನಾಗಾದೀಕ್ಷೆಯನ್ನು ನೀಡಲಾಗುತ್ತೆ. ನಾಗ ಅಂದರೆ ತನ್ನ ಸ್ವಂತ ಅಸ್ತಿತ್ವವನ್ನೇ ಕಳೆದುಕೊಂಡು ಬೆತ್ತಲಾಗುವುದು ಎಂಬ ಅರ್ಥ ಕೂಡ ಇದೆ. ಹೀಗಾಗಿ ಆರಂಭದಲ್ಲಿ ನಾಗಾ ಸಾಧುವಾಗಿ ದೀಕ್ಷೆ ಪಡೆಯಲು ಬರುವವರನ್ನು ಸಂಪೂರ್ಣ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಆತನ ಹಿನ್ನೆಲೆಯನ್ನು ತಿಳ್ಕೊಂಡು ಆತನಿಗೆ ಯಾವುದೇ ಅಪರಾಧ ಆಗಿಲ್ಲ, ಆತನಿಂದ ಯಾವುದೇ ಅಪರಾಧ ಕೂಡ ಆಗಿಲ್ಲ ಎಂಬುದನ್ನು ಖಾತ್ರಿಪಡಿಸಿಕೊಂಡು ದೀಕ್ಷೆ ಕೊಡಲು ಒಪ್ಪಿಕೊಳ್ಳಲಾಗುತ್ತೆ. ಹೀಗೆ ಗುರು ಒಬ್ಬ ಸಿಕ್ಕ ಮೇಲೆ ಕನಿಷ್ಠ ಮೂರರಿಂದ ನಾಲ್ಕು ವರ್ಷ ಅವರ ಸೇವೆಯನ್ನು ಮಾಡಬೇಕಾಗುತ್ತೆ. ಇದನ್ನು ಪರಾಕ್ ಅವಧಿ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಶಿಷ್ಯನಿಗೆ ಶಾಸ್ತ್ರ ಮತ್ತು ಶಸ್ತ್ರದ ಅಭ್ಯಾಸವನ್ನು ಮಾಡಿಸಲಾಗುತ್ತೆ. ನಾಗಾಸಾಧು ಆಗಲು ಹೊರಟ ವ್ಯಕ್ತಿಗೆ ನಿದ್ರೆ, ಹಸಿವು, ಕಾಮ ಮತ್ತು ಉದಾಸೀನದಿಂದ ಹೊರಬರೋದು ಇಲ್ಲಿ ಅಗತ್ಯ ವೀಕ್ಷಕರೇ. ಪರಕಾರ ಅವಧಿಯಲ್ಲಿ ಈ ವಿಚಾರಗಳನ್ನು ಹೇಳಿಕೊಟ್ಟ ಮೇಲೆ ಆತನನ್ನು ಮತ್ತೆ ಸಂಸಾರ ಜೀವನಕ್ಕೆ ಮರಳುವಂತೆ ಸಲಹೆ ನೀಡಲಾಗುತ್ತೆ. ಹಾಗೊಂದು ವೇಳೆ ಮತ್ತೆ ಸಂಸಾರ ಜೀವನಕ್ಕೆ ಹೋಗಲು ಇಚ್ಛೆ ಇಲ್ಲದವನಿಗೆ ಸನ್ಯಾಸ ದೀಕ್ಷೆಯನ್ನು ನೀಡಿ ಮಹಾಪುರುಷ್ ಅಂತ ಘೋಷಣೆ ಮಾಡಲಾಗುತ್ತೆ. ಹೀಗೆ ಮಹಾಪುರುಷ್ ಎನಿಸಿಕೊಂಡ ಮೇಲೆ ಆತ ಪಂಚಸಂಸ್ಕಾರ ಎಂಬ ನಿಯಮವನ್ನು ಪಾಲಿಸಬೇಕಾದ್ದು. ಈ ವೇಳೆ ಶಿವ, ವಿಷ್ಣು, ಶಕ್ತಿ ಸೂರ್ಯ ಮತ್ತು ಗಣೇಶನನ್ನು ಆರಾಧಿಸುವುದು ಕಡ್ಡಾಯ. ಕೇವಲ ಧ್ಯಾನದಿಂದ ತನ್ನಲ್ಲಿಯೇ ಎಲ್ಲ ಭಾವನೆಗಳನ್ನು ನಿರ್ಮೂಲನೆ ಮಾಡಿಕೊಂಡ ಮೇಲೆ ಆತನನ್ನು ಅವಧೂತ್ ಅಂತ ಕರೆಯಲಾಗುತ್ತೆ. ಅವಧೂತ್ ಎನಿಸಿಕೊಂಡ ಮೇಲೆ ಆತ ಗುರುಗಳು ಹೇಳಿದ ಯಾವುದೇ ಕೆಲಸವನ್ನು ಚಾಚೂ ತಪ್ಪದೆ ಶಿರಸಾವಹಿಸಿ ಪಾಲಿಸಬೇಕಾಗುತ್ತೆ. ಒಮ್ಮೆ ಅವಧೂತ್ ಅನಿಸಿಕೊಂಡ ಮೇಲೆ ಸನ್ಯಾಸಿ ನಾಗಾ ಸಾಧು ಎನಿಸಿಕೊಳ್ಳಲು ಕೊನೆಯದಾಗಿ ಮಾಡಿಕೊಳ್ಳುವ ಕರ್ಮವೇ ಪಿಂಡ ಪ್ರದಾನ. ಮೂರು ದಿನಗಳ ಕಾಲ ಹಸಿವು ನಿದ್ರೆಯನ್ನು ತೊರೆದು ನಿರಂತರ ಕಠಿಣ ವ್ರತಾಚರಣೆಯ ಬಳಿಕ ಕುಟುಂಬಸ್ಥರಿಗೆ ಹಾಗೂ ತನಗೆ ತಾನೇ ಪಿಂಡ ಪ್ರದಾನ ಮಾಡಿಕೊಂಡು ಲೌಕಿಕ ಜಗತ್ತಿನಿಂದ ಸಂಪೂರ್ಣ ವಿಮುಖ ವಿಮುಕ್ತನಾಗುತ್ತಾನೆ. ಹೀಗೆ ದಿಗಂಬರನಾಗಿ ನಾಗಾಸಾಧುವಾಗಿ ಬದಲಾಗ್ತಾನೆ. ಹಾಗೆ ಕುಂಭಮೇಳದಲ್ಲಿ ನಾಲ್ಕು ವಿಧದ ನಾಗಾಸಾಧುಗಳು ಬರ್ತಾರೆ. ಪ್ರಯಾಗ್ರಾಜ್ನಲ್ಲಿ ನಾಲ್ಕು ಕಡೆಗಳಲ್ಲಿ ಕುಂಭಮೇಳ ನಡೆಯುತ್ತೆ. ಈ ನಾಲ್ಕೂ ಕಡೆಗಳಲ್ಲಿ ಸೇರುವ ನಾಗಾ ಸಾಧುಗಳು ಬೇರೆ ಬೇರೆಯಾಗಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಸೇರುವವ್ರನ್ನ ನಾಗಾ ಎಂದು ಕರೆದರೆ, ಉಜ್ಜಯಿನಿಯಲ್ಲಿ ಸೇರೋ ನಾಗಗಳನ್ನು ಕೂನಿ ನಾಗ, ಹರಿದ್ವಾರದಲ್ಲಿ ಸೇರುವ ನಾಗಗಳನ್ನು ಬರ್ಫಾನಿ ನಾಗ ಹಾಗೂ ನಾಸಿಕ್ನಲ್ಲಿ ಸೇರುವಂಥ ನಾಗಗಳನ್ನು ಕಿಚಡಿಯ ನಾಗ ಅಂತ ಕರೆಯಲಾಗುತ್ತೆ. ಇನ್ನು ಇವರು ತಿನ್ನುವ ಆಹಾರಗಳಿಗೂ ಕೂಡ ಕೋಡ್ವರ್ಡಿದ್ದು, ಗೋಧಿಗೆ ಭಸ್ಮಿ, ಬೇಳೆಗೆ ಪಿಯಾರಾಮ್, ಬೆಳ್ಳುಳ್ಳಿಗೆ ಪಾತಾಳ ಲವಂಗ, ಉಪ್ಪಿಗೆ ರಾಮರಸ, ರೋಟಿಗೆ ರೋಟಿ ರಾಮ ಅಂತ ಕರೀತಾರೆ. ಪುರುಷರಂತೆ ಮಹಿಳೆಯರು ಕೂಡ ನಾಗಾ ಸಾಧುಗಳಾಗ್ತಾ ಇದ್ದು, ಇವರಿಗೆ ಕೂಡ ಕಠಿಣ ವ್ರತಾಚರಣೆಯ ನಿಯಮಗಳಿವೆ. ಇವರನ್ನು ಅವಧೂತಿನಿ, ಮಾಯಿ ಮತ್ತು ನಾಗಿನ್ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ ಅತೀ ಹಳೆಯದಾದ ನಾಗಾಸಾಧು ಅಖಾಡವಾದ ಜೂನಾ ಅಖಾಡದಲ್ಲಿ ನಾಗಾ ಸನ್ಯಾಸಿಗಳು ಕಾಣಿಸಿಕೊಂಡಿದ್ದರು. ಅತ್ಯಂತ ಹೆಚ್ಚಿನ ಮಹಿಳಾ ನಾಗಾಸಾಧುಗಳು ಇದೇ ಅಖಾಡದಲ್ಲಿದ್ದಾರೆ. ಇವರಲ್ಲಿ ಅತ್ಯಂತ ಹಿರಿಯ ನಾಗ ಸನ್ಯಾಸಿಗೆ ಶ್ರೀ ಮಹಾಂತ್ ಅಂತ ಕರೆಯಲಾಗುತ್ತೆ. ಸಾವಿರದ ಏಳ್ನೂರ ಅರವತ್ತನೇ ಇಸುವೆಯಲ್ಲಿ ಹರಿದ್ವಾರದಲ್ಲಿ ನಡೆದ ಕುಂಭಮೇಳದಲ್ಲಿ ನಾಗಾ ಸಾಧುಗಳು ಹಾಗೂ ಬೈರಾಗಿ ಸನ್ಯಾಸಿಗಳ ನಡುವೆ ದೊಡ್ಡ ಹೊಡೆದಾಟ ನಡೆದಿದ್ದ ಇತಿಹಾಸ ಇದೆ. ಇದಾದ ಬಳಿಕ ಸಾವಿರದ ಏಳ್ನೂರ ತೊಂಬತ್ತಾರರಲ್ಲೂ ಶೈವನಾಗ ಹಾಗೂ ಸಿಖ್ ನಾಗ ತಂಡದ ನಡುವೆ ಹೊಡೆದಾಟ ನಡೆದಿತ್ತು. ಇದಾದ ಬಳಿಕ ಅಖಾಡಗಳ ಮುಖಂಡರು ಚರ್ಚೆ ನಡೆಸಿ ನಾಲ್ಕು ಕಡೆಯಲ್ಲಿ ನಡೆಯುವ ಶಾಹಿ ಸ್ನಾನದಲ್ಲಿ ಯಾರು ಎಲ್ಲಿ ಸ್ನಾನ ಮಾಡಬೇಕು ಅಂತ ತೀರ್ಮಾನಿಸಿದರು. ಹಾಗೂ ಸಂಗಮದಲ್ಲಿ ಮೊದಲು ಶೈವ ಸನ್ಯಾಸಿಗಳು ಸ್ನಾನ ಮಾಡಿದ ಬಳಿಕ ಬೈರಾಗಿ ನಾಗಗಳು ಸ್ನಾನ ಮಾಡಬೇಕು ಎಂಬ ತೀರ್ಮಾನಕ್ಕೆ ಬರಲಾಯಿತು. ವೀಕ್ಷಕರೇ, ಇದಿಷ್ಟು ಈ ನಾಗಾ ಸಾಧುಗಳ ಬಗ್ಗೆ ಸ್ವಲ್ಪ ಮಾಹಿತಿ. ನಿಮಗಿದು ಇಷ್ಟ ಆಗಿದರೆ ಇನ್ನಷ್ಟು ಇದೇ ತರಹದ ಮಾಹಿತಿಗಳಿಗಾಗಿ ನಮ್ಮ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.